ಎಲ್ಲರಿಗೂ ನಮಸ್ಕಾರ. ಮಮತಾಸ್ ಕಿಚನ್ ಚಾನಲ್ಗೆ ಹೃದಯಪೂರ್ವಕ ಸ್ವಾಗತ. ಇತ್ತೀಚಿನ ಇವತ್ತಿನ ವಿಡಿಯೋದಲ್ಲಿ ನಾವು ಹೊಸದಾಗಿ ಕಲಿಯುವಂಥ ಮಕ್ಕಳಿಗಾಗ್ಲಿ, ಈಗ ಯಾರಾದರೂ ಇನ್ನೂ ರೊಟ್ಟಿ ಮಾಡಕ್ ಬರ್ದೇ ಇರೋರಿಗಾಗ್ಲಿ ಆ ಅಂಥವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಈರುಳ್ಳಿ ಸೊಪ್ಪಿನ ಪಲ್ಯ ಮಾಡೋದನ್ನ ನೋಡೋಣ. ಈರುಳ್ಳಿ ಸೊಪ್ಪಂತೂ ತುಂಬಾ ಆರೋಗ್ಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ರಕ್ತಹೀನತೆ ಕಡಿಮೆ ಮಾಡುತ್ತೆ, ಆಮೇಲೆ ಜೀರ್ಣಕ್ರಿಯೆ ಸಹಾಯ ಮಾಡುತ್ತೆ. ಮಕ್ಕಳಿಗೆ ದೊಡ್ಡವರಿಗೂ ತುಂಬಾ ಸೂಕ್ತವಾದಂತ ಆ ಇದು ಇದು ಇದನ್ನ ಮೊದಲು ಚೆನ್ನಾಗಿ ಒಂದ್ ಎರಡ್ ಮೂರ್ ಸತಿ ಚೆನ್ನಾಗಿ ತೊಳೆದಿಟ್ಕೋಬೇಕು. ಆಮೇಲೆ ಒಂದ್ ಒಂದ್ ಎರಡು ಚಮಚ ಎಣ್ಣೆ ಹಾಕೊಂಡು ಅದು ಎಣ್ಣೆ ಕಾಯ್ತಿದ್ದಂಗೆ ಸ್ವಲ್ಪ ಜೀರಿಗೆ, ಸಾಸಿವೆ ಒಗ್ಗರಣೆಗೆ ಹಾಕೋಬೇಕು. ನಂತರ ಹೆಚ್ಚಿದಂತ ಈರುಳ್ಳಿ ಸೊಪ್ಪನ್ನು ಹಾಕೊಂಡ್ಬಿಡ್ಬೇಕು. ಅದು ಚೆನ್ನಾಗಿ ಸಾಫ್ಟ್ ಆಗಿ ಮೆತ್ತಗಾಗುತ್ತೆ. ಯಾಕಂದ್ರೆ ಅದಕ್ಕೆ ನೀರ್ ಹಾಕೋದು ಬೇಕಾಗಲ್ಲ. ಯಾಕೆ ಹೇಳಿ ಅದು ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಅದಕ್ಕೆ ನೀರ್ ಹಾಕೋದು ಬೇಕಾಗಿಲ್ಲ. ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಮಸಾಲೆ ಪುಡಿ, ಅರಿಶಿಣ ಪುಡಿ, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಸ್ವಲ್ಪ ಹೊತ್ತು ಬಿಡ್ಬೇಕು ಹಂಗೆ. ಅದು ಚೆನ್ನಾಗಿ ಬೆಂದ್ಮೇಲೆ ಕೊತ್ತಂಬರಿ ಮತ್ತು ಶೇಂಗಾ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಗಿ ಬಿಡಬೇಕು. ಇವಾಗ ನೋಡಿ ನಮ್ದು ಈರುಳ್ಳಿ ಸೊಪ್ಪಿನ ಪಲ್ಯ ರೆಡಿ ಆಯ್ತು. ಇದಂತೂ ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ನೀವು ಮಾಡಿ ಹೇಗಿತ್ತಂತ ತಿಳಿಸಿ ನನಗೆ. ಇವಾಗ ನೋಡಿ ರೊಟ್ಟಿ ಮಾಡೋದನ್ನ ತೋರ್ಸಿದೀನಿ. ಈ ತರ ಮಾಡೋದನ್ನ ಯಾವತ್ತೂ ತೋರ್ಸಿರ್ಲಿಲ್ಲ, ಅದಕ್ಕೆ ಮಾಡಿ ತೋರ್ಸೋಣ ಅಂತ ಮಾಡ್ತಾ ಇದ್ದೀನಿ. ಮೊದ್ಲು ಎರಡು ಚಮ್ ಒಂದ ಎರಡು ಜರಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಒಂದೆರಡು ಜರಡಿ ನಾನು ಮಾಡ್ಕೊಂತೀನಿ. ಎರಡು ಜರಡಿ ಹಿಟ್ಟು ಸೋಸ್ಕೊಂಡು ಸಾಣಿಸ್ಕೊಂಡಿದ್ದೀನಿ. ಈಗ ಅದಕ್ಕ ಈಗ ಬರೀ ನಾನು ಹಿಟ್ಟಲ್ಲೇ ನೀರ್ ಹಾಕೊಂಡು ಮಾಡ್ತಿದ್ದೆ, ಇವಾಗ ಹಂಗ್ ಮಾಡ್ತಾ ಇಲ್ಲ. ಮೊದ್ಲು ನೀರ್ ಕಾಯಕ್ಕಿಟ್ಟು ಅದಕ್ಕೆ ಉಪ್ಪು ಹಾಕೊಂಡು ಅದು ನೀರ್ ಕಾದ್ಮೇಲೆ ನಾವ್ ಇದಕ್ಕೆ ಜಿಗಿ ತಿರ್ಕೊಳ್ಳೋದು ಅಂತ ಹೇಳ್ತೀವಿ. ನೀವೇನ್ ಹೇಳ್ತಿರೋ ಗೊತ್ತಿಲ್ಲ. ಇದು ಚೆನ್ನಾಗಿ ಇದಾದ್ಮೇಲೆ ಈ ತರ ಇದನ್ನ ಮುದ್ದೆ ತರ ಕಲಸ್ಕೊಂಡು ಗಂಟು ಬರ್ದಂಗೆ ಕಲಸ್ಕೋಬೇಕು. ಅದನ್ನ ಈ ಒಣ ಹಿಟ್ಟಲ್ಲಿ ಹಾಕೊಂಡು ಚೆನ್ನಾಗಿ ನಾದ್ಕೋಬೇಕು. ಅದನ್ನ ಇದು ಇಲ್ಲಿನೂ ಗಂಟು ಬರ್ದಂಗೆನೆ ಚೆನ್ನಾಗಿ ಮಿದ್ದಿ ಮಿದ್ದಿ ನಾದ್ಕೋಬೇಕು. ಅದು ಹಿಟ್ ಅದು ಹಿಟ್ಟಿನಲ್ಲೆಲ್ಲ ಮಿಕ್ಸ್ ಆಗ್ಬೇಕು. ಆ ತರ ಮೊದ್ಲು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಹದಡದಿಂದ ನಾದಿ ನಾದ್ಕೊಂಡು ಇದನ್ನ ಮಾಡ್ಬೇಕು ಅದನ್ನ. ನೋಡಿ ಇವಾಗ ಹಿಟ್ಟು ರೆಡಿ ಆಗಿದೆ. ಅದು ನಾದ್ಕೊಂಡಿದ್ದೀನಿ ನಾನು ಚೆನ್ನಾಗಿ. ಈ ತರ ನೀ ನೀಟಾಗಿ ನಾದ್ಕೋಬೇಕು ಅದನ್ನ. ಸ್ವಲ್ಪ ಮೆತ್ತಗಾಗಿದ್ರೆ, ಅಕಸ್ಮಾತ್ ಇದಾಗಿದ್ರೆ ನೀವು ಹಿಟ್ಟು ಹಾಕೊಂಡು ನಾದ್ಕೋಬಹುದು. ಸಾಫ್ಟ್ ಆಗಿ ನಾದ್ಕೋಬೇಕು. ಎಷ್ಟು ಸಾಫ್ಟ್ ಆಗಿದೆ ನೋಡಿ ಹಿಟ್ಟು, ಜೋಳದ ಹಿಟ್ಟು ಅಂತ ಗೊತ್ತೇ ಆಗಂಗಿಲ್ಲ, ಅಷ್ಟು ಚೆನ್ನಾಗಿ ಸಾಫ್ಟ್ ಆಗಿದೆ ಅದು. ನಮ್ಗೆ ಎಷ್ಟು ಬೇಕೋ ಅಷ್ಟು ಈ ಹಿಟ್ಟನ್ನ ತಗೊಂಡು ಉಳ್ಳಿ ಮಾಡ್ಕೋಬೇಕು.